ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತು ನನ್ನ ಹತ್ರ ಇದೆ ನನ್ನ Meteor 350. ಇದರದ್ದು ಒಂದು Ownership Review. ಇದು ನಾನು ತಗೊಂಡು ಇವಾಗ 5 ವರ್ಷ ಕಂಪ್ಲೀಟ್ ಆಗಿದೆ. ಇದು ಫಸ್ಟ್ ಜನರೇಷನ್ ಮಾಡೆಲ್ Meteor 350. Meteor 350ನೇ ಯಾಕೆ ತಗೊಂಡೆ ಅಂದರೆ, ನನಗೆ ರಾಯಲ್ ಎನ್ಫೀಲ್ಡ್ ಮಾಡಲ್ಸ್ನಲ್ಲಿ ಮೇಯ್ನಾಗಿ ಇಂಟ್ರೆಸ್ಟ್ ಆಗಿದ್ದಿದ್ದು ಥಂಡರ್ ಬರ್ಡ್ ಮಾಡಲು. ಅದು ಅವಾಗ ತಾನೇ ಸ್ಟಾಪ್ ಆಗಿತ್ತು. ಅಂದರೆ ಥಂಡರ್ ಬರ್ಡ್ ಸ್ಟಾಪ್ ಆಗಿ ಥಂಡರ್ ಬರ್ಡ್ ಮಾಡಲ್ನಲ್ಲಿ 350X ಅಂತ ಮಾಡಲ್ ಬಂದಿತ್ತು. ನನಗೆ ಅದು ಅಷ್ಟು ಇಂಟ್ರೆಸ್ಟ್ ಅನಿಸ್ಲಿಲ್ಲ. ಬೇಡ, ಬೇರೆ ಯಾವ್ದಾದ್ರು ಮಾಡಲ್ಸ್ ಚೆಕ್ ಮಾಡೋಣ ಅಂತ ಸುಮ್ಮನೆ ಇದ್ದೆ. ಸೊ ಅದು ಸ್ಟಾಪ್ ಆಗಿ, ಅಂದರೆ ಅದು ಡಿಸ್ಕಂಟಿನ್ಯೂ ಆಗಿ ನಂತರ ಲಾಂಚ್ ಆಗಿದೆ Meteor 350. Meteor 350 launch ಆಗಿದ್ದು 2020 ಅಕ್ಟೋಬರ್ನಲ್ಲಿ ಅನಿಸುತ್ತೆ. ನಾನು ಚೆಕ್ ಮಾಡುವಾಗ Meteor 350ಗೆ ತುಂಬ ಪಾಸಿಟಿವ್ ರಿವ್ಯೂಸ್ ಇತ್ತು. ನಾನು ಇದನ್ನೇನಕ್ಕೆ ಫೈನಲೈಸ್ ಮಾಡಿದೆ ಅಂತಂದರೆ, ಕರ್ನಾಟಕ ಬೈಕರ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಇದ್ರದ್ದು complete one day MM hills ಹೋಗಿರ್ತಾರೆ ಅವರು. ಅವ್ರ ಎಕ್ಸ್ಪೀರಿಯನ್ಸು, ರೈಡಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ಅದರಲ್ಲಿ ಶೇರ್ ಮಾಡ್ಕೊಂಡಿರ್ತಾರೆ. ಆ್ಯಂಡ್ ಇದು ಹೊಸ ಪ್ಲ್ಯಾಟ್ಫಾರ್ಮ್ ಕೂಡ, ಜೆ ಪ್ಲ್ಯಾಟ್ಫಾರ್ಮ್ ಅನ್ನೋ ಇಂಜಿನ್ ಕೂಡ ಲಾಂಚ್ ಆಗಿತ್ತು ಆವಾಗಲೇ ತಾನೇ 350 ಸೀರೀಸ್ನಲ್ಲಿ. ಸೊ ರಾಯಲ್ ಎನ್ಫೀಲ್ಡ್ ಅವರು ಹೊಸ ಇಂಜಿನ್ ಇದು. ತುಂಬ ಒಳ್ಳೆ ಫೀಡ್ಬ್ಯಾಕ್ ಬಂದಿತ್ತು ಇಂಜಿನ್ನಲ್ಲಿ, ಮತ್ತು ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ ಸ್ಮೂತ್ ಆಗಿತ್ತು. ಟೆಸ್ಟ್ ಡ್ರೈವ್ ಎಲ್ಲ ತಗೊಂಡು ನೋಡಿದೆ, ಆವಾಗ ತುಂಬ ಇಂಪ್ರೆಸ್ ಆಯಿತು. ಸೊ ಅದಕ್ಕೆ ನಾನು ಈ ಗಾಡಿನ ಫೈನಲೈಸ್ ಮಾಡಿದೆ. ಸೋಫಾರ್ ನನಗೆ ಓನರ್ಶಿಪ್ನಲ್ಲಿ 5 ಇಯರ್ಸ್ನಲ್ಲಿ ನಾನು ಕಂಪ್ಲೀಟ್ ಮಾಡಿರೋದು 26,000 ಸಮಥಿಂಗ್ ಆಗಿದೆ ಇವಾಗ ಕಿಲೋಮೀಟರ್ಸು. ಇದರಲ್ಲಿ ಡ್ಯೂಯಲ್ ಚಾನಲ್ ABS ಬರುತ್ತೆ. ಸೊ ಫ್ರಂಟ್ ಮತ್ತು ಬ್ಯಾಕ್ ಎರಡು ವೀಲಿಗೂ ABS ಇರುತ್ತೆ. ಹೈವೇಸ್ನಲ್ಲಿ ಒಳ್ಳೆ ಸ್ಪೀಡ್ನಲ್ಲಿ ಹೋಗುವಾಗ ವೆಹಿಕಲ್ಲು ಸ್ಟೇಬಲ್ ಆಗಿರುತ್ತೆ, ಮತ್ತು ಬ್ರೇಕ್ ಹಿಡಿದ್ರೆ ಒಂದು ಚೂರು ಗಾಡಿ ಸ್ಕಿಡ್ ಆಗೋದಾಗಲಿ, ವೀಲ್ ಲಾಕ್ ಆಗೋದಾಗಲಿ ಯಾವುದೇ ರೀತಿ ಆಗೋದಿಲ್ಲ. ABS ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಸೊ ನನಗಂತ ಮೇಜರ್ ಸರ್ವಿಸ್ ಆಗಲಿ ಯಾವುದೂ ಎಕ್ಸ್ಪೆನ್ಸಸ್ ಅಂತ ಅನಿಸಿಲ್ಲ. ಸ್ಟಿಲ್ ನನಗೆ ಸ್ಟಾಕ್ ಟೈರ್ಸ್ನಲ್ಲೇ ಇನ್ನೂ ರನ್ ಆಗ್ತಾ ಇದೆ. ಸೊ ಈಗ ಆಲ್ಮೋಸ್ಟ್ ವೇರ್ ಔಟ್ ಆಗಿದೆ ಟೈರ್ಸು. ಅದೊಂದು ವೇರ್ ಆ್ಯಂಡ್ ಟೈರ್ ಬಿಟ್ಟರೆ ನನಗೆ ಇನ್ಯಾವುದೂ ತುಂಬ ಎಕ್ಸ್ಪೆನ್ಸಿವ್ ಅಂತ ಅನಿಸಿಲ್ಲ. ಸೊ ಎಲ್ಲ services, each and every services ಕೂಡ ಕ್ಲೋಸ್ ಟು 2000, 2500 ಒಳಗಡೆನೇ ಆಗೋಗುತ್ತೆ. ಸೊ ಯಾವುದೋ ಮೇಜರ್ ಆಗಿ ಅಂತ ರಿಪೇರ್ ಖರ್ಚಸ್ ಏನೂ ಬಂದಿಲ್ಲ, ವರ್ಕ್ ಆಗ್ತಾ ಇದೆ. ಇದು ಫಸ್ಟ್ ಜನ್ರೇಷನ್ ಗಾಡಿ. ಸೊ ಯೂಶಲಿ ಫಸ್ಟ್ ಜನ್ರೇಷನ್ ಯಾವುದೇ ಲಾಂಚ್ ಆದ್ರೂ ಸ್ವಲ್ಪ ಜಾಸ್ತಿ ಸರ್ವಿಸಸ್ ಆಗಲಿ ಅಥವಾ ಪಾರ್ಟ್ಸ್ದು ಇಶ್ಯೂಸ್ ಆಗಲಿ, ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ಸ್ ಆಗಲಿ ತುಂಬ ಇರುತ್ತೆ. ಸೊ ನನಗೇನು ಅಷ್ಟು ಮೇಜರಾಗಿ ಯಾವುದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ಸ್ ಆಗಲಿ ಅಥವಾ ಕಂಪನಿ ಕಡೆಯಿಂದ ರೀಕಾಲ್ ಮಾಡೋದಕ್ಕಾಗಲಿ ಯಾವುದೇ ರೀತಿಯಾದ ಇಶ್ಯೂಸ್ ನಾನು ಫೇಸ್ ಮಾಡಿಲ್ಲ ಸೋಫಾರ್. ನಾನು ಈ ಬೈಕ್ ಬುಕ್ ಮಾಡಿದ್ದು 2021 ಜಾನಲ್ಲಿ ಬುಕ್ ಮಾಡಿದ್ದು. ಜಾನ್ ಫಸ್ಟೇ ಬುಕ್ ಮಾಡಿದೆ ನಾನು. ಸೊ ಅವಾಗ ವೇಟಿಂಗ್ ಪೀರಿಯಡ್ ಬಂದು 3 ಮಂತ್ಸ್ ಏನೋ ಇತ್ತು. ವೆಯ್ಟ್ ಮಾಡೋಣ, ಅಲ್ಲಿ ತನಕ ಇನ್ನೊಂದಷ್ಟು ರಿವ್ಯೂಸ್ ಎಲ್ಲ ಬರುತ್ತೆ, ರೆಸ್ಪಾನ್ಸಸ್ ನೋಡ್ಕೊಬೋದು ಅಂತ ಐಡಿಯಾ ಇತ್ತು. ಅದಕ್ಕೋಸ್ಕರ ನಾನು 5000 ಏನೋ ಪೇ ಮಾಡಿ ಕುವೆಂಪು ನಗರ್ ಮೈಸೂರು ಶಾಪ್ನಲ್ಲಿ ಬುಕ್ ಮಾಡಿದ್ದೆ. ಅವಾಗ ತಾನೇ BS4 ಇಂದ BS6ಗೆ ಎಲ್ಲ ಕಂಪನೀಸ್ ಬೈಕ್ಸ್ ಕೂಡ ಅಪ್ಗ್ರೇಡ್ ಆಗಿತ್ತು. ಆವಾಗ ಎಲ್ಲ ಪ್ರೈಸಸ್ಸು ಕೂಡ ಜಾಸ್ತಿ ಇತ್ತು. ಹೇಗಿತ್ತಂದರೆ ಮುಂಚೆ ಪ್ರೀವಿಯಸ್ ವರ್ಷನ್ ಅಂದರೆ BS4 ಎಲ್ಲ ಕ್ಲಾಸಿಕ್ ಆಗಿರ್ಬೋದು ಮತ್ತು ಥಂಡರ್ಬರ್ಡ್ ಎಕ್ಸ್ ಆಗಿರ್ಬೋದು, ಅವಾಗೆಲ್ಲ 1.7 lakhs, 1.8 lakhs ಆ ಥರ ಇತ್ತು. ಸೊ ಇದು ಲಾಂಚ್ ಆದಾಗ, ಹೊಸದಾಗಿ ಲಾಂಚ್ ಆದಾಗ 2 ಲ್ಯಾಕ್ಸ್ ಪ್ಲಸ್ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಆನ್ ರೋಡ್ ಬಂದಾಗ ಇದಕ್ಕೆ 2.25 ಇತ್ತು ನಾನು ಬುಕ್ ಮಾಡುವ ದಿನ ಜಾನ್ವರಿ 1ನಲ್ಲಿ. ಆವಾಗ ನ್ಯೂ ಇಯರ್ ಆಗಿರೋದ್ರಿಂದ ಮತ್ತೆ ಪ್ರೈಸ್ ಹೈಕ್ಸ್ ಆಗೋ ಚಾನ್ಸಸ್ ಇದೆ, ಇನ್ನೂ ಚೇಂಜ್ ಆಗ್ಬೋದು ಅಂತ ನನಗೆ ಮುಂಚೆನೇ ಬುಕ್ ಮಾಡೋ ಟೈಮ್ನಲ್ಲೇ ಹೇಳಿದರು. ಸೊ ನನಗಿದು ಡೆಲಿವರಿ ಟೈಮ್ನಲ್ಲಿ 2.3 ಲ್ಯಾಕ್ಸ್ ಆಗಿತ್ತು, 2,32,000 ಏನೋ ಇತ್ತು. 3 ಮಂತ್ಸ್ ವೇಟಿಂಗ್ ಪೀರಿಯಡ್ ಅಂತ ಹೇಳಿದರು. ಬಟ್ ಸ್ಟಿಲ್ ನನಗೆ ವಿತಿನ್ ಒನ್ ಮಂತೇ ಸಿಕ್ತು. ಜಾನ್ 15 ಅಥವಾ ಜಾನ್ 16 ಆ ಟೈಮ್ನಲ್ಲೇ ಸಿಕ್ತು ಬೈಕ್ ನನಗೆ. ಇದಾಗಿತ್ತು ನನ್ನ bike purchase story. So ownership review ಅಂತ ಬಂದರೆ, ನಾನು ಆಗಲೇ ಹೇಳಿದಾಗೆ ನನಗೇನು ಅಷ್ಟು ಮೇಜರ್ ಸರ್ವಿಸಸ್ ಆಗಲಿ ಅಥವಾ ಮೇಜರ್ ಪಾರ್ಟ್ಸ್ ಹೋಗೋದಾಗಲಿ ಈ ಥರ ನನಗೇನು ಇಶ್ಯೂಸ್ ಆಗಿಲ್ಲ. 5 ಇಯರ್ಸ್ ಕಂಪ್ಲೀಟ್ ಆಗಿದೆ. ಇದುವರೆಗೂ ನನಗೇನು ಸ್ಟಾಕ್ ಚೈನ್ ಇದೆ, ಸ್ಟಾಕ್ ಚೈನ್ ಸೆಟ್ ಏನಿದೆ ಅದರಲ್ಲೇ ರನ್ ಆಗ್ತಿದೆ ವೆಹಿಕಲ್ಲು. ಜಸ್ಟ್ ನಾನು ಪ್ರಾಪರ್ ಮೇಂಟೆನೆನ್ಸ್ ಮಾಡ್ತೀನಿ. ಚೈನ್ ಲೂಬ್ ಮಾಡೋದಾಗಲಿ, ಆಮೇಲೆ ಚೈನ್ ಕ್ಲೀನ್ ಮಾಡೋದಾಗಲಿ, ಎವ್ರಿ 2 ಮಂತ್ಸ್ ಒನ್ಸು ಅಥವಾ ಎವ್ರಿ ಮಂತ್ ಒನ್ಸು ಹೇಗೆ ಡಸ್ಟ್ ಆಗಿರುತ್ತೆ ಅದನ್ನು ನೋಡಿಕೊಂಡು ನಾನು ಚೈನ್ ಕ್ಲೀನಿಂಗ್ ಮಾಡ್ಕೊತೀನಿ. ಮತ್ತು ಚೈನ್ ಲೂಬ್ ಕೂಡ ಹಾಗೆ ಯೂಸ್ ಮಾಡ್ತೀನಿ. ಆದ್ದರಿಂದ ನನಗೇನು ಅಷ್ಟು ಮೇಜರ್ ಎಕ್ಸ್ಪೆನ್ಸಸ್ ಆಗಲಿ, ಚೈನ್ ರಿಪ್ಲೇಸ್ಮೆಂಟ್ ಆಗಲಿ, ಚೈನ್ ಸ್ಪ್ರಾಕೆಟ್ ಹೋಗೋದಾಗಲಿ ಆ ರೀತಿ ಏನೂ ಆಗಿಲ್ಲ. ಲಾಂಗ್ ರೈಡ್ಸ್ ಕೂಡ ಜಾಸ್ತಿ ಯೂಸ್ ಮಾಡಿದ್ದೀನಿ. ಯೂಟ್ಯೂಬ್ ಮಾಡೋಕ್ಕೂ ಮುಂಚೆನೂ ಸಾಕಷ್ಟು ರೈಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿ ಹೋಗಿದ್ದೀವಿ ಫ್ರೆಂಡ್ಸ್ ಜೊತೆ. 300 ಕಿಲೋಮೀಟರ್ ರೈಡ್ ಮಾಡಿದ್ರು ಅಷ್ಟು ಏನೋ ಬಾಡಿ ಪೈನ್ ಬರೋದಾಗ್ಲಿ, ಶೋಲ್ಡರ್ ಪೈನ್ ಆಗಲಿ ಅಥವಾ ರಿಸ್ಟ್ ಪೈನ್ ಆಗಲಿ ಯಾವುದೇ ರೀತಿ ಬಂದಿಲ್ಲ ನನಗೆ ಇದುವರೆಗೂ ಈ ಬೈಕ್ನಲ್ಲಿ. ಕಂಫರ್ಟ್ ವೈಸ್ ತುಂಬ ಚೆನ್ನಾಗಿದೆ. ಈ ಬೈಕ್ ಪರ್ಚೇಸ್ ಮಾಡುವಾಗ ಹೋಂಡಾನಲ್ಲಿ ಹೈನಸ್ 350 ಕೂಡ ಅವಾಗ ತಾನೇ ಲಾಂಚ್ ಆಗಿತ್ತು. ಜಾವಾ 42, ಆಮೇಲೆ ಜಾವಾ ಕ್ಲಾಸಿಕ್ ಅದೆಲ್ಲ ಚೆಕ್ ಮಾಡಿದ್ದೆ. ಜಾವಾ ಕ್ಲಾಸಿಕ್ ತುಂಬ ಚೆನ್ನಾಗಿತ್ತು ಓಡಿಸ್ಲಿಕ್ಕೆ. ನನಗೆ ತಿಳಿದ ಮಟ್ಟಿಗೆ ಮೊಜೋ ಇಂಜಿನ್ ಏನಿತ್ತು ಅದರ ಮೇಲೆ ಡಿರೈವ್ ಆಗಿರೋ ಇಂಜಿನ್ ಅದು. ಸೊ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗೇ ಇತ್ತು. ಟೂ ಸೈಡ್ ಸೈಲೆನ್ಸರ್ಸ್ ಇತ್ತು, ತುಂಬಾ ಕೆಳಗಿತ್ತು ಜಾವಾ 42 ನಲ್ಲಿ. ಇಬ್ರು ಕೂತಾಗ ಹಂಪ್ಸ್ಗೆಲ್ಲ ತಡೆಯುತ್ತೆ ಅನ್ನೋದೊಂದು ರಿವ್ಯೂಸ್ ಎಲ್ಲ ನೋಡಿದ್ದೆ. ಯಾಕೋ ಅದು ಸ್ವಲ್ಪ ಅಷ್ಟು ಲೈಕ್ ಆಗ್ಲಿಲ್ಲ. ಆಮೇಲೆ ಮೋಜೋ ಕೂಡ ಅಷ್ಟು ಏನು ಸಕ್ಸಸ್ ಕಾಣಲಿಲ್ಲ ನಮ್ಮ ಇಂಡಿಯಾನಲ್ಲಿ. ಸೊ ಹಾಗಾಗಿ ನಾನು ಜಾವಾ ಬೇಡ ಅಂತ ಡಿಸೈಡ್ ಮಾಡ್ಕೊಂಡೆ. ನನಗೆ ಇದರಷ್ಟು ಪಾಸಿಟಿವ್ ಫೀಡ್ಬ್ಯಾಕ್ ಎಲ್ಲ ಅದರಲ್ಲಿ ನಾನು ಅಷ್ಟು ಕಾಣಲಿಲ್ಲ. ನೀವು ನೋಡ್ತಾ ಇರ್ಬೋದು, ಆದಷ್ಟು ರಿವ್ಯೂಸ್ ಎಲ್ಲರೂ ನೋಡಿರ್ತೀರಾ. ನೀವು ನೋಡ್ತಾ ಇರ್ಬೋದು, ಏಂಜಲ್ ಲೈಟ್ ಇದೆ. ಸೊ ಹೆಡ್ ಲೈಟ್ ಕಂಪ್ಲೀಟ್ ಕಾರ್ನರ್ಸಲ್ಲಿ ಇದೊಂದು ಲೈಟ್ ಇದೆ. ಆ್ಯಂಡ್ ಫ್ರಂಟ್ನಲ್ಲಿ ನೀವು ನೋಡ್ತಾ ಇರ್ಬೋದು ಬೈಬ್ರೆ, ಬೈಬ್ರೆ ಅಂದರೆ ಬೈ ಬ್ರೆಂಬೋ ಅಂತ ಅವ್ರದ್ದು ಬ್ರೇಕ್ಸ್ ಇದು. 300 mm with ABS ring ಕೂಡ ನೋಡ್ಬೋದು ನೀವು. ಇದರ ಜೊತೆಗೆ ಈ ಫ್ರಂಟ್ ಟೈರ್ ಬಂದು 19 ಇಂಚ್ ಟೈರ್ಸು. ಇದರ ಎಕ್ಸಾಕ್ಟ್ ನಂಬರ್ ಬಂದು 100/90 19. Out of the stock ನಮಗೆ CEAT tyre ಬಂದಿದೆ. J series engine.
ಇದಾಗಿರುತ್ತೆ. 20 BHP single spark plug ಇರುವಂಥ ಇಂಜಿನ್ ಇದು. ಇಲ್ಲಿ ನೋಡ್ತಾ ಇರ್ಬೋದು ಮೀಟಿಯರ್ 350 ಅನ್ನೋ ಬ್ಯಾಡ್ಜಿಂಗ್ ಸೈಡ್ ಪ್ಯಾನಲ್ಸ್ನಲ್ಲಿ. ಎಕ್ಸಾಸ್ಟ್ ನೋಡ್ಬೋದು ನೀವು, ಇದರಲ್ಲಿ ಫುಲ್ ಕ್ರೋಮ್ ಎಕ್ಸಾಸ್ಟ್ ಆಗಿತ್ತು. ಇಂಜಿನ್ ಆಯಿಲ್ ಲೆವೆಲ್ ನೀವು ಇಲ್ಲಿ ನೋಡ್ಬೋದು. ಮತ್ತೆ master cylinder, rear brake master cylinder ಏನಿದೆ ಅದನ್ನು ನೀವು ಇಲ್ಲಿ ನೋಡ್ಬೋದು. ಮತ್ತು ಅದರ ಮೇಲೆ ಹಾಗೆ ಇದು ರಿಯರ್ ಬ್ರೇಕ್ ಫ್ಲೂಯಿಡ್ ನೋಡ್ಬೋದು. ಫುಲ್ ಕ್ರೋಮ್ ಎಕ್ಸಾಸ್ಟ್ ಇರುತ್ತೆ. ಇಲ್ಲಿ ನೋಡ್ಬೋದು ನೀವು, ಇದು ಫಸ್ಟ್ ಜನರೇಷನ್ ನಲ್ಲಿ ಕೆಟಲಿಟಿಕ್ ಕನ್ವರ್ಟರ್ ಎಕ್ಸಾಸ್ಟ್ ಇಂದ ಏನಿದೆ ಅದು ಈ ಶೀಲ್ಡ್ ಏನಿದೆ ಇದರ ಕೆಳಗಡೆ ಪ್ರಾಪರ್ ಆಗಿ ಇಲ್ಲಿ ಇರುತ್ತೆ. ಇದು ಫಸ್ಟ್ ಜನರೇಷನ್ ಮೀಟಿಯೋರ್ 350 ನಲ್ಲಿ ಕಾಣಲಿಕ್ಕೆ ಮಾತ್ರ ಸಾಧ್ಯ. ಇದಾದ್ಮೇಲೆ ನೆಕ್ಸ್ಟ್ ಜನರೇಷನ್ ಇಂದ ಈ ಕೆಟಲಿಟಿಕ್ ಕನ್ವರ್ಟರ್ ಇಷ್ಟು ದೊಡ್ಡದೇನಿದೆ ಇದನ್ನ ಈ ಎಕ್ಸಾಸ್ಟ್ ಈ ಪಾರ್ಟ್ ನಲ್ಲಿ, ಈ ಎಕ್ಸಾಸ್ಟ್ ಈ ಪಾರ್ಟ್ ಏನಿದೆ ಇದರಲ್ಲಿ ಇಂಟಿಗ್ರೇಟ್ ಆಗ್ಬಿಟ್ಟಿರುತ್ತೆ. ಅದೊಂದೇ ಡಿಫರೆನ್ಸ್ ಫಸ್ಟ್ ಜನರೇಷನ್ಗೂ ಮತ್ತೆ ಅದಾದ್ಮೇಲೆ ನೆಕ್ಸ್ಟ್ ಜನರೇಷನ್ಗೂ. ಸೌಂಡ್ ಕೂಡ ಸ್ವಲ್ಪ ಡಿಫರೆನ್ಸ್ ಬರುತ್ತೆ. ಅಂಡ್ ರಿಯರ್ ವೀಲ್ ನಲ್ಲಿ ರಿಯರ್ ಬ್ರೇಕ್ ಕೂಡ ಬೈ ಬ್ರೆಂಬೋ ಬೈಬ್ರೆ ಅವರದೇನೆ. ಇದು ಬಂದು 230 mm ಆಗಿರುತ್ತೆ. ಅದರ ಎಕ್ಸಾಕ್ಟ್ ಸೈಜ್ ಬಂದು 140/70 17 inch size ಇದು. ರಿಯರ್ ವೀಲ್ ನೋಡ್ಬೋದು, 140 ಸೆಕ್ಷನ್ ಇರೋದ್ರಿಂದ ಅಗಲವಾಗಿ ಕೂರುತ್ತೆ. ಸೊ ಇದು ನಿಮಗೆ ರೋಡ್ ಗ್ರಿಪ್ನಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಲಾಂಗ್ ರೈಡ್ಸು, ಹೈವೇ ರನ್ಸಿಗೆಲ್ಲ ತುಂಬ ಯೂಸ್ ಆಗುತ್ತೆ. ನೀವು ಆರಾಮಾಗಿ ಕ್ರೂಸ್ ಮಾಡ್ಬೋದು. ಸೀಟ್ ನೋಡಿ ಎಷ್ಟು ಅಗಲವಾಗಿದೆ, ಆರಾಮಾಗಿ ಕೂತ್ಕೊಂಡು ಕ್ರೂಸ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಪಿಲಿಯನ್ ಸೀಟು ಕ್ಲಾಸಿಕ್ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಚಿಕ್ಕದಿದೆ, ಅಷ್ಟೊಂದು ಸ್ಪೇಸ್ ಅನ್ನೋದು ಸಿಗಲ್ಲ, ಅಷ್ಟೊಂದು ಏನು ಕಂಫರ್ಟ್ ಇಲ್ಲ. ಟೂ ಸೈಡ್ ಕೂರೋರಿಗೆ ಓಕೆ, ಒನ್ ಸೈಡ್ ಕೂರೋರಿಗೆ ಸ್ಪೇಸ್ ಸಿಗಲ್ಲ. ಇಲ್ಲಿ ಕೂರ್ಕೊಳ್ಳೋಕೆ ಕೂಡ ಕಂಫರ್ಟ್ ಆಗಿದೆ. ನೀವು ನೋಡ್ತಾ ಇರ್ಬೋದು ರೆಟ್ರೋ ಸ್ವಿಚಸ್, ಇದು high beam, low beam, I switch ಅಂದ್ರೆ ಇನ್ಫಾರ್ಮೇಶನ್ ಸ್ವಿಚಸ್. ಇದೇನಂದ್ರೆ ನೀವಿಲ್ಲಿ ಈ I ಸ್ವಿಚ್ನ ಪ್ರೆಸ್ ಮಾಡಿದ್ರೆ ಇಲ್ಲಿ ಟ್ರಿಪ್ಗಳು ಚೇಂಜ್ ಆಗೋದು, ಮತ್ತೆ ಟ್ರಿಪ್ನ ರೀಸೆಟ್ ಮಾಡೋದು, ಟ್ರಿಪ್ ಎ ಟ್ರಿಪ್ ಬಿ ಅದನ್ನು ರೀಸೆಟ್ ಮಾಡಲಿಕ್ಕೆ ಈ I button use ಆಗುತ್ತೆ. ಸೊ ಅದರ ಪ್ಲೇಸ್ಮೆಂಟ್ ಸ್ವಲ್ಪ ಡಿಫಿಕಲ್ಟಿ ಅನಿಸುತ್ತೆ. ಯೂಶ್ವಲಿ ಅದರ್ ಬೈಕ್ಸಿಗೆ ಇಲ್ಲಿ ಪಾಸ್ಲೈಟ್ ಸ್ವಿಚ್ ಕೊಟ್ಟಿರ್ತಾರೆ, ಬಟ್ ಇದರಲ್ಲಿ ಸ್ವಲ್ಪ ಚೇಂಜ್ ಇದೆ. ಇದು ಐ ಸ್ವಲ್ಪ ಹೊಸದಾಗಿ ಯೂಸ್ ಮಾಡುವಾಗ ಸ್ವಲ್ಪ ಕನ್ಫ್ಯೂಷನ್ಸ್ ಅನಿಸುತ್ತೆ. ಪಾಸ್ಲೈಟ್ ಪ್ರೆಸ್ ಮಾಡಿ ರೂಢಿಯಾಗಿದ್ದರೆ ಸೊ ಇದನ್ನು ಪ್ರೆಸ್ ಮಾಡ್ತಾ ಇರ್ತೀವಿ. ಸೊ ಅದೊಂದು ಸ್ವಲ್ಪ ಕನ್ಫ್ಯೂಷನ್ಸ್ ಆಗುತ್ತೆ. ಆ್ಯಂಡ್ ಇಲ್ಲಿ ಇಂಡಿಕೇಟರ್ ಸ್ವಿಚಸ್ ಆ್ಯಂಡ್ ಇದು ಹಾರ್ನ್. ನೋಡಿ ರೆಟ್ರೋ ಸ್ವಿಚ್ಚು ಹೀಗಿದ್ರೆ ಇದು ಆಫು, ಹೀಗಿದ್ರೆ ಆನು. ಹೀಗೆ ಪುಷ್ ಮಾಡಿದ್ರೆ ಅದು ಇಂಜಿನ್ ಸ್ಟಾರ್ಟ್ ಆಗುತ್ತೆ. ಇದು ಕೆಳಗಡೆ hazard light, four way indicator ಅಥವಾ ಹಜಾರ್ಡ್ ಲೈಟ್ ಅಂತೀವಲ್ಲ ಅದು. ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನೋಡಿ, ಫ್ಯೂಲ್ ಗೇಜ್ ಇದೆ, ಓಡೋನಲ್ಲಿ ರೀಡಿಂಗ್ಸ್ ಕೂಡ ನೋಡ್ಬೋದು, ಟೈಮ್ ಇದೆ, ಗೇರ್ ಪೊಸಿಷನ್ ಇಂಡಿಕೇಟರ್ ಇದೆ, ಟ್ರಿಪ್ ಎ ಟ್ರಿಪ್ ಬಿ. ಸ್ಪೀಡೋಮೀಟರ್ನಲ್ಲಿ 160 ಕಿಲೋಮೀಟರ್ ಪರ್ ಅವರ್ ಅಂದರೆ ಮೈಲ್ಸ್ ಪರ್ ಅವರ್ ಕೂಡ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಮೇಲೆ ಇರೋ ಬ್ಲೂ ಕಲರ್ ಮಾರ್ಕಿಂಗ್ ಏನಿದೆ ಅದೆಲ್ಲ ಕಿಲೋಮೀಟರ್ ಪರ್ ಅವರ್. ಅದರ ಕೆಳಗಡೆ ಇರೋ ವೈಟ್ ಕಲರ್ ಮಾರ್ಕಿಂಗ್ ಏನಿದೆ ಅದರ ಮೈಲ್ಸ್ ಪರ್ ಅವರ್. ಓಡೋಮೀಟರ್ ನೋಡ್ಬೋದು ನೀವು, ಕಿಲೋಮೀಟರ್ ಅಂತ ಇದೆ. ಸೊ ಇದನ್ನ ನಾವು ಬೇಕಾದರೆ ಸೆಟ್ಟಿಂಗ್ಸ್ನಲ್ಲಿ ಮೈಲ್ಸ್ಗೂ ಕೂಡ ಚೇಂಜ್ ಮಾಡ್ಕೊಬೋದು. ಸೊ ಕಿಲೋಮೀಟರ್ ಅನ್ನೋದು ಮೈಲ್ಸ್ ಅಂತ ಬರುತ್ತೆ. ಸೊ ಅದನ್ನು ಕೂಡ ಚೇಂಜ್ ಮಾಡ್ಕೊಬೋದು. ಕೀ ಆನ್ ಮಾಡಿದ್ದಾಗ ನಿಮಗೆ ನಾಲ್ಕು ಸಿಗ್ನಲ್ ಕಾಣಿಸುತ್ತೆ. ಈ ಲೆಫ್ಟ್ ಸೈಡ್ನಲ್ಲಿ ಇರೋದು ಬ್ಯಾಟ್ರಿ ಸಿಂಬಲ್ ನೋಡ್ತಾ ಇರ್ತೀರಾ. ಇದು ಜಸ್ಟ್ ಕೀ ಆನ್ ಮಾಡಿದರೆ ಇದು ಯಾವಾಗಲೂ ಬರ್ತಾ ಇರುತ್ತೆ. ಆ್ಯಂಡ್ ಅದರ ಕೆಳಗಡೆ, ಅದರ ಪಕ್ಕದಲ್ಲಿರೋದು ABS lights. So ಇದು ABS ಕರೆಕ್ಟಾಗಿ ವರ್ಕ್ ಆಗ್ತಿದೆ ಅನ್ನೋದಕ್ಕೆ ಈ ಲೈಟ್ ಆನ್ ಆಗುತ್ತೆ ಜಸ್ಟ್ ಕೀ ಆನ್ ಮಾಡಿದಾಗ. ಇದು ಗಾಡಿ ಒನ್ಸ್ ಮೂವ್ ಆಗ್ತಾ ಇದ್ದಂಗೆ ಅದು ಹೋಗ್ಬಿಡುತ್ತೆ. ವೆಹಿಕಲ್ ರನ್ನಿಂಗಲ್ಲಿದ್ದಾಗ ಆ ABS light off ಆಗಿದ್ದರೆ ABS ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆ ಅಂತ. ಆ್ಯಂಡ್ ಅದರ ಮೇಲ್ಗಡೆದು ಬಂದು ನ್ಯೂಟ್ರಲ್ ಸಿಗ್ನಲ್ ಇಂಡಿಕೇಟರು ಅದೊಂದು ಬರುತ್ತೆ. ಆ್ಯಂಡ್ ಅದರ ಪಕ್ಕದಲ್ಲಿರೋದು ಇಂಜಿನ್ ಚೆಕ್ಲೈಟ್ ಸಿಂಬಲ್ಲು. ಇದು ಯಾವಾಗ ಬರುತ್ತಂದರೆ ಇಂಜಿನಲ್ಲಿ ಏನಾರೋ ಫಾಲ್ಟಿ ಆಗಿದ್ದಾಗ ಅಥವಾ ಸೆನ್ಸರ್ಸ್ ಏನಾರೋ ಫಾಲ್ಟಿ ಆಗಿದ್ದಾಗ ಇದು ಆನ್ ಆಗಿರುತ್ತೆ. ಮತ್ತು ನೀವು ವೆಹಿಕಲ್ಲು ಹಾಲ್ಟ್ನಲ್ಲಿದ್ದಾಗ ಇಂಜಿನ್ ಕಿಲ್ ಸ್ವಿಚ್ ಏನಿದೆ ಅದು ಆನ್ ಆಗಿದ್ದಾಗ ಈ ಸಿಂಬಲ್ ಬರ್ತಾ ಇರುತ್ತೆ. ಒನ್ಸ್ ಇದು ವೆಹಿಕಲ್ ಸ್ಟಾರ್ಟ್ ಆದಾಗ ಅದು ಹೋಗ್ಬಿಡುತ್ತೆ. ಅದು ಮತ್ತು ಬ್ಯಾಟ್ರಿ ಎರಡು, ಬ್ಯಾಟ್ರಿ ಸಿಗ್ನಲ್ ಎರಡು ಹೋಗ್ಬಿಡುತ್ತೆ. ರನ್ನಿಂಗ್ ಆದಾಗ ABS ಹೋಗ್ಬಿಡುತ್ತೆ. ಟರ್ನ್ ಇಂಡಿಕೇಟರ್ಸ್ ಸಿಗ್ನಲ್ಸ್ ಏನಿರುತ್ತೆ ನೋಡಿ, ಅಲ್ಲಿ ಬ್ಲಿಂಕ್ ಆಗ್ತಾ ಇದೆ, ಅದು ಟರ್ನ್ ಇಂಡಿಕೇಟರ್ದು. ಸೊ ನಾನು ಇವಾಗ ಹಜಾರ್ಡ್ ಲೈಟ್ ಹಾಕಿದ್ದೀನಿ, ಅದಕ್ಕೋಸ್ಕರ ಎರಡು ಬರ್ತಾ ಇದೆ. ಗೇರ್ ಪೊಸಿಷನ್ ಮೇಲ್ಗಡೆ ಇಕೋ ಅಂತ ಬರ್ತಾ ಇದೆ, ಎಕಾನಮಿ ಜಸ್ಟ್ ಇಂಡಿಕೇಟರ್ ಅದು. ರನ್ನಿಂಗ್ ನಲ್ಲಿ ಗಾಡಿ ಜಾಸ್ತಿ ರೆವ್ ಆದಾಗ ಆ ಇಕೋ ಅನ್ನೋದು ಹೋಗ್ಬಿಡುತ್ತೆ. ಸೊ ಅವಾಗ ಪವರ್ ಜಾಸ್ತಿ ಯುಟಿಲೈಸ್ ಆಗ್ತಾ ಇದೆ, ಆಮೇಲೆ ಎಕಾನಮಿ ಮೇಂಟೈನ್ ಆಗಲ್ಲ ಅನ್ನೋದಕ್ಕೆ ಅದು ಸಿಂಬಲ್. ಆ್ಯಂಡ್ ಇಲ್ಲಿ ರೈಟ್ ಸೈಡ್ ನೋಡ್ಬೋದು ನೀವು, ಫಸ್ಟ್ ಜನ್ರೇಷನ್ನಲ್ಲಿ ಟ್ರಿಪ್ಪರ್ ಮೀಟರ್ ಅಂತ ಕರೀತಾರೆ. ಇದು ಬ್ಲೂಟೂತ್ನಲ್ಲಿ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ಸ್ಗೆ ಯೂಸ್ ಆಗುತ್ತೆ ಈ ಟ್ರಿಪ್ಪರ್ ಮೀಟರ್. ಸೊ ಇದು ಫಸ್ಟ್ ಜನ್ರೇಷನ್ ಬೈಕ್ನಲ್ಲಿ ಕಾಮನ್ ಆಗಿ ಬೈ ಡಿಫಾಲ್ಟ್ ಕೊಡ್ತಾ ಇದ್ರು. ಸೆಕೆಂಡ್ ಜನ್ರೇಷನಲ್ಲಿ ಇದನ್ನ ಆಕ್ಸೆಸರೀಸ್ ಅಂತ ಕೊಟ್ಟರು. 5000 something. 13 litre fuel tank. Royal Enfield ಅನ್ನೋದು ಟ್ಯಾಂಕ್ ಮೇಲೆ ಎಷ್ಟು ಕ್ಲೀನಾಗಿ ಕೊಟ್ಟಿದ್ದಾರೆ, ಬ್ಯೂಟಿಫುಲ್ ಆಗಿದೆ. ಇದು ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ಸೈಡು ಕ್ಲಚ್ ಕವರ್ ಏನಿದೆ ಅದು ನೋಡ್ಬೋದು, ಗೇರ್ ನೋಡ್ಬೋದು. ಕ್ರೂಸಿಂಗ್ ಬೈಕ್ ಆಗಿರೋದ್ರಿಂದ ಫುಟ್ ಪೆಗ್ಸು, ರೈಡರಿಗೆ ಫುಟ್ ಪೆಗ್ಸ್ ಏನಿದೆ ಅದು ಸ್ವಲ್ಪ ಫಾರ್ವರ್ಡ್ ಸೆಟ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಫುಲ್ ಲೆಂತ್ ಗೇರ್ ಲಿವರ್ ಕೊಟ್ಟಿದ್ದಾರೆ. ಶೂನಲ್ಲಿ ಮಾರ್ಕ್ ಬರೋದಾಗ್ಲಿ, ಕೆಲವದ್ರಲ್ಲಿ ಶಾರ್ಟ್ ಬರುತ್ತೆ ಸ್ಪೋರ್ಟ್ಸ್ ಬೈಕ್ನಲ್ಲಿ. ಇದು ತುಂಬ ಯೂಸ್ಫುಲ್ ಆಗುತ್ತೆ, ತುಂಬ ಈಸಿಯಾಗಿ ಇರುತ್ತೆ ಎಲ್ಲರಿಗೂ ಓಡಿಸೋಕೆ. ಈ ಸೈಡ್ನಲ್ಲಿ, ಲೆಫ್ಟ್ ಸೈಡ್ನಲ್ಲಿ ಏರ್ ಫಿಲ್ಟರ್ ಬಾಕ್ಸ್, ಇದು ಏರ್ ಫಿಲ್ಟರ್ ಇರುತ್ತೆ. ರೈಟ್ ಸೈಡ್ನಲ್ಲಿ ಬ್ಯಾಟರಿ ಮತ್ತು ಫ್ಯೂಸ್ ಬಾಕ್ಸಸ್ ಇರುತ್ತೆ. ಆ್ಯಂಡ್ ಸ್ವಲ್ಪ ಡಾಕ್ಯುಮೆಂಟ್ಸ್ ಇಟ್ಕೊಳ್ಳೋಕ್ಕೆ ಮತ್ತು ಫಸ್ಟ್ ಏಡ್ ಕಿಟ್ ಇಟ್ಕೊಳ್ಳೋಕ್ಕೆ ಅಲ್ಲಿ ಸ್ಪೇಸ್ ಇರುತ್ತೆ. ನಾನಿದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂತ ಜಾಸ್ತಿ ಏನೂ ಹಾಕ್ಸಿಲ್ಲ. ನೀವು ನೋಡೋಂಗೆ ಒಂದು ಕ್ರ್ಯಾಶ್ ಗಾರ್ಡ್ ಹಾಕ್ಸಿದ್ದೀನಿ.
ಮುಂದೆಗಡೆ ಕ್ರ್ಯಾಶ್ ಗಾರ್ಡ್ ಹಾಕ್ಸಿದ್ದೀನಿ. ಕ್ರ್ಯಾಶ್ ಗಾರ್ಡ್ ಕಾಸ್ಟ್ ಬಂದು 1000 ರುಪೀಸ್ ಏನೋ ಇತ್ತು ಅವಾಗ, ಅದೊಂದು ಹಾಕ್ಸಿದ್ದೀನಿ. ಮತ್ತು ಇದೇನು ನೋಡ್ತಾ ಇದ್ದೀರಾ, ಈ ಟಿಂಟೆಡ್ ವಿಂಡ್ ಸ್ಕ್ರೀನು, ಇದೊಂದು ನಾನು Royal Enfield ಶೋರೂಮ್ನಲ್ಲೇ ತೊಗೊಂಡು ಹಾಕ್ಸಿರೋದು. ಇದೇನು 2200 ಏನೋ ಇತ್ತು ಅವಾಗ ಅಷ್ಟೇ. ಇದು ಬಿಟ್ಟು ನಾನು ಇನ್ನೇನು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನು ಔಟ್ಸೈಡ್ ಏನು ಆಲ್ಟ್ರೇಷನ್ ಮಾಡಿಸಿಲ್ಲ. ತುಂಬ ಜನ ಹ್ಯಾಂಡಲ್ ಬಾರ್ ರೈಸರ್ಸು ಎಲ್ಲ ಹಾಕ್ಸ್ಕೊಂಡಿದ್ದಾರೆ. ನನ್ನ ಒಪಿನಿಯನ್ ಏನಂದರೆ, ಕಂಪನಿಯವರು ಅವರೇ ವರ್ಷಾನುಗಟ್ಲೆ R&D ಮಾಡಿ ವೆಹಿಕಲ್ನ ಹೇಗೆ ಬೇಕು ಅದನ್ನು ಪ್ರಾಪರಾಗಿ ಮಾಡಿರ್ತಾರೆ. ಅದಕ್ಕೋಸ್ಕರ ನಾನು ಈ ಹ್ಯಾಂಡಲ್ ಬಾರು ರೈಸರ್ಸು ಮತ್ತು ಹ್ಯಾಂಡಲ್ ಬಾರ್ ಚೇಂಜ್ ಮಾಡೋದು ಅದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ. ಈ ಗಾಡಿನಲ್ಲಿ ಬೈ ಡಿಫಾಲ್ಟು ಮೀಟಿಯೋರ್ನಲ್ಲಿ ಸಿಂಗಲ್ ಹಾರನ್ ಮಾತ್ರ ಬರುತ್ತೆ. ನೀವು ಲೆಫ್ಟ್ ಸೈಡ್ ನೋಡ್ತಾ ಇದ್ದೀರಲ್ಲ, ಅದೊಂದು ಮಾತ್ರ ಬಂದಿರುತ್ತೆ. ನಾನೇನು ಮಾಡಿದ್ದೀನಿ ಅಂದರೆ ಸೇಮ್ ಹಾರನ್ನು ಲೋಟಿ ಒಂದು ತಗೊಂಡು ಪಕ್ಕದಲ್ಲಿ ಹಾಕೊಂಡಿದ್ದೀನಿ. ಸೊ ಇದಾಗುತ್ತೆ ನಮಗೆ ಡ್ಯೂಯಲ್ ಹಾರನ್ ಬರುತ್ತೆ. ಆ್ಯಂಡ್ ಅದು ಕೇಳಲಿಕ್ಕೂ ಕೂಡ ಸ್ವಲ್ಪ ಲೌಡ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಇದೊಂದು ಮಾತ್ರ ಹಾಕೊಂಡಿರೋದು. ನಿಮಗೆ ಹಾರನ್ ಒಂದ್ಸತಿ ಕೇಳಿಸ್ತೀನಿ. ಯಾವುದೇ ರೀತಿ ಲೈಟ್ ಆಗಲಿ, ಫಾಗ್ ಲೈಟ್ಸ್ ಆಗಲಿ ಯಾವುದನ್ನು ನಾನು ಆಪ್ಟ್ ಮಾಡ್ಕೊಂಡಿಲ್ಲ. ಸೊ ನಾನು ಅಷ್ಟಾಗಿ ನೈಟ್ ರೈಡ್ ಕೂಡ ಏನು ಅಷ್ಟಾಗಿ ಮಾಡೋದಿಲ್ಲ. ಆ್ಯಂಡ್ ಮೋರ್ ಓವರ್ ಅದು ಇಲ್ಲಿಗಲ್ ಕೂಡ. ನಾವು ಅಲ್ಲಿ ಇಲ್ಲಿ ಟೂರ್ಗೆ ಹೋಗ್ತಾ ಇರ್ತೀವಿ, ರೈಡಿಂಗ್ ಹೋಗ್ತಾ ಇರ್ತೀವಿ ಬೈಕ್ನಲ್ಲಿ. ಆವಾಗೆಲ್ಲ ಲ್ಯಾಂಗ್ವೇಜ್ ಗೊತ್ತಿಲ್ಲದೆ ಇರೋ ಕಡೆಗೆಲ್ಲ ಹೋಗ್ತೀವಿ, ಅಂದರೆ ನಿಯರ್ ಬೈ ನೈಬರ್ ಸ್ಟೇಟ್ಸಿಗೆಲ್ಲ ಹೋಗ್ತೀವಿ. ಆವಾಗೆಲ್ಲ ಅದಕ್ಕೆ ಇದಕ್ಕೆ ಅಂತ ಹಿಡಿದು ಫೈನ್ ಹಾಕಿದ್ರೆ ಅಲ್ಲಿ ನಾವು ಅವ್ರ ಹತ್ರ ಮಾತಾಡಲಿಕ್ಕೂ ಆಗಲ್ಲ ಒಂದು, ಆಮೇಲೆ ಲ್ಯಾಂಗ್ವೇಜ್ ಬ್ಯಾರಿಯರ್ ಕೂಡ, ಸುಮ್ಮನೆ ಅನ್ನೆಸೆಸರಿ ಹೆಡ್ಡೇಕ್ ಯಾಕೆ? ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಎಕ್ಸ್ಟ್ರಾ ಫಿಟ್ಟಿಂಗ್ಸು, ತುಂಬ ಲೈಟ್ಸ್ಗಳು ಇದೆಲ್ಲ ಏನೂ ಹಾಕೊಂಡಿಲ್ಲ. ಬನ್ನಿ, ಇದರದ್ದು ಎಕ್ಸಾಸ್ಟ್ ಸೌಂಡ್ ಏನಿದೆ ಕೇಳ್ಕೊಳ್ಳೋಣ. ಫುಲ್ ಸ್ವೈಪ್ ಆಗುತ್ತೆ ಟರ್ನ್ ಆನ್ ಮಾಡಿದಾಗ. ನೋಡಿ, ಫ್ಯೂಲ್ ಇಂಜೆಕ್ಷನ್ ಸೌಂಡು ಸ್ಟಾರ್ಟ್ ಮಾಡೋಣ. ಎಕ್ಸಾಸ್ಟ್ ಸೌಂಡು ಬೇಸ್ ಕೇಳಿಸ್ಕೊಳ್ಳಿ. ನೋಡಿದ್ರಲ್ಲ, ಇದಾಗಿರುತ್ತೆ ನನ್ನ Meteor 350 ownership review. Comments ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮುಂದೆ ಆದಷ್ಟು ಹೆಚ್ಚಿನ ರೈಡ್ಸ್ಗಳ ವೀಡಿಯೋಸ್ ನೋಡ್ತಾ ಇರ್ತೀರಾ. ಸ್ಥಳೀಯ ಜಾಗಗಳನ್ನ ನಾನು ಎಕ್ಸ್ಪ್ಲೋರ್ ಮಾಡೋದು ಮತ್ತು ಅನ್ನೋನ್ ಸ್ಪಾಟ್ಸ್ನ ಎಕ್ಸ್ಪ್ಲೋರ್ ಮಾಡಿ ಅದನ್ನು ವಿಡಿಯೋ ಮಾಡಿ ನಿಮಗೆಲ್ಲ ಆ ಜಾಗದ ಬಗ್ಗೆ ಇನ್ಫಾರ್ಮೇಷನ್ಸ್ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. Meteor 350 ಬಗ್ಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ ಬೇಕಾದಲ್ಲಿ ಕಮೆಂಟ್ಸ್ ಮೂಲಕ ತಿಳಿಸಿ. ಎಲ್ಲರೂ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ನೀವಿದೇ ನನ್ನ ಚಾನಲ್ನ ಫಸ್ಟ್ ವಿಡಿಯೋ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ನೋಟಿಫಿಕೇಶನ್ ಬರ್ತಾ ಹೋಗುತ್ತೆ. ಇದಾಗಿತ್ತು ನನ್ನ Meteor 350ಯ ಓನರ್ಶಿಪ್ ಹಾಗೂ ರಿವ್ಯೂ. ಧನ್ಯವಾದಗಳು.
ಅಷ್ಟೇ.